ನಮಸ್ಕಾರ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಕಿರಿಯರೇ ಹಾಗೂ ಹಿರಿಯರೇ. ನಾನಿವತ್ತು ಕಿವುಡ ಅಜ್ಜಿ ಕತೆ ಅಂತ ಹೇಳ್ತಾ ಇದ್ದೀನಿ. ಇದರಲ್ಲಿ ಏನಾದರೂ ತಪ್ಪಿದ್ದರೆ ನನಗೆ ಕಮೆಂಟ್ ಮಾಡಿ ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಕಿವುಡಜ್ಜಿ. ಕಿವುಡಜ್ಜಿಗೆ ಸೌಂಡು ಎಂದರೆ ಆಗದು, ಮೆಲ್ಲಗೆ ಮಾತನಾಡಿದರೆ ಕೇಳಿಸದು, ಜೋರಾಗಿ ಕಿರುಚಿದರೆ ನನಗೇನು ಕಿವುಡೆ ಎಂದು ಕೇಳುವುದು. ಈ ಅಜ್ಜಿ ಹೆಂಗಿದ್ಲಂದ್ರೆ ಅಮ್ಮಾಗ ಕಿವಿ ಕೇಳಿಸೋದಿಲ್ಲ ಆ ಅಜ್ಜಿಗೆ. ಆಕೆ ಜೋರಾಗಿ ಮಾತಾಡಿದ್ರೆ ಎದಕ್ಕೆ ಜೋರು ಮಾತಾಡ್ತೀರಿ ಅಂತೀರಿ, ಎದಕ್ಕೆ ಚೀರ್ತೀರಿ ಹಂಗೆ ಅನ್ನೋಕೆ ಹಗರ್ಷೆ ಮಾತಾಡೋಣ, ನನ್ನೇನು ಕಿವುಡು ಅಂತ ತಿಳ್ಕೊಂಡಿರೇನ, ಕಿವಿ ಕೇಳ್ಸಂಗಿಲ್ಲ ಅಂತ ತಿಳ್ಕೊಂಡಿರೇನ ಅಂತ ನಮ್ಗೆ ರೇಗ್ತಿದ್ಲು. ಮರಿ ಸೊಸೆ ಶಬ್ದ ಮಾಡದೆ ಪೂಜೆ ಮಾಡಿದರೆ ಈಗಿನ ಕಾಲದ ಹೆಣ್ಣು ಮಕ್ಕಳು ಪೂಜೆ ಗೀಜೆ ಎಲ್ಲಿ ಮಾಡ್ತಾವೆ ಎಂದು ರೇಗುವುದು. ಈ ಅಜ್ಜಿ ಹೆಂಗಂದ್ರೆ ಅಜ್ಜಿ ಸಣ್ಣ ಸೊಸೆ ಏನಾರ ಪೂಜೆ ಮಾಡಿದ್ಲಂದ್ರೆ ಹಗರ್ಷ ಅಂದ್ರೆ ನಿಧಾನಾಗ ಮಾಡಿದ್ಲಂದ್ರೆ, ಅಂದ್ರೆ ಸೌಂಡ್ ಮಾಡ್ಲಾರ್ದ, ಗಂಟೆ ಗಿಂಟೆ ಬೆಳಗ್ಲಾರ್ದ ನಿಧಾನ ಬೆಳಗಿದ್ರದು ಈಗಿನ ಹೆಣ್ಮಕ್ಳು ಎಲ್ಲಿ ಪೂಜೆ ಗೀಜೆ ಮಾಡ್ತಾವೆ ಅಂತ ರೇಗುವುದು. ಜೋರಾಗಿ ಶಬ್ದ ಮಾಡಿಕೊಂಡು ಪೂಜೆ ಮಾಡಿದರೆ ಆಹಾಹಾ ಹೆಂಗೆ ದಡಬಡ ಅಂತಾಳೆ ನೋಡು, ಸೊಕ್ಕು ಸೊಕ್ಕು ಎಂದು ಹಲ್ಲು ಗಿಂಜುವುದು. ತರಕಾರಿ ಮಾರುವವಳು ಬಂದಳೇನೆ ಎಂದು ಕಿವಿನ ಕಿಟಕಿ ಹೊರಗಿಟ್ಟು ಕೇಳುವುದು. ಥೂ, ಈ ಹೈಕ್ಳು ಹಾರ್ನ್ ಮಾಡದೆ ಗಾಡಿ ಓಡಿಸ್ತವೆ ಎಂದು ಅಣಕಿಸುವುದು. ಅಜ್ಜಿ ನಿಂಗೆ ಕಿವಿ ಕೇಳಲ್ಲ ಎಂದು ಯಾರಾದರೂ ಜೋರಾಗಿ ಹೇಳಿದರೆ ನನಗೆ ಕಿವಿ ಕೇಳಕ್ಕಿಲ್ಲ ಅಂತೀಯಾ, ನಿನ್ನ ಇಡೀ ವಂಶಕ್ಕೆ ಕಿವಿ ಕೇಳಿಸಲ್ಲ, ಕಂಡಿದ್ದೀನಿ ಬಾ ಎಂದು ಮನೆ ಮಂದಿಗೆ ಶಾಪ ಹಾಕುವುದು. ಈ ಅಜ್ಜಿ ಹೆಂಗಿದ್ಲಂದ್ರೆ ಅಜ್ಜಿ ನಿಂಗೆ ಕಿವಿ ಕೇಳ್ಸಂಗಿಲ್ಲ ಅದಕ್ಕೆ ಜೋರು ಹೇಳ್ತೇವೆ ಅಂದ್ರೆ ಅಯ್ಯ ನನಗೆ ಕೇಳ್ಸಂಗಿಲ್ಲ, ನಿಮ್ಮ ಇಡೀ ವಂಶಕ್ಕನ ಕಿವಿ ಕೇಳ್ಸಂಗಿಲ್ಲ, ಬಾ ಒಳಗೆ ಬಾ ಅಂತಂದು ಶಾಪ, ನಮ್ಮ ಇಡೀ ವಂಶಕ್ಕನ ಶಾಪ ಹಾಕೋ ಸ್ವಭಾವ ಅಜ್ಜಿದಿತ್ತು. ಇತ್ತೀಚೆಗೆ ಕುಟ್ಟು ಕಲ್ಲು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ತತ್ತ ಬೇರೆದು ಎಂದು ಕುಟ್ಟಾಣೆ ಸೌಂಡು ಮಾಡ್ತಾ ಇಲ್ಲ ಎಂದು ಅದನ್ನು ಬದಲಾಯಿಸುವುದು. ಈ ಅಜ್ಜಿ ಕಿವಿ ಕೇಳ್ಸಂಗಿಲ್ಲ, ಆದ್ರೆ ಏನು ಅಜ್ಜಿ ಹೆಂಗಂದ್ರೆ ಕುಟ್ಟಾಣೆ ಕಲ್ಲು ಕುಟ್ಟುದು ಸೌಂಡ ಮಾಡತ್ತಿಲ್ಲ ಅಂತಂದು ಕುಟ್ಟಾಣಿ ಬೇರೆ ತೊಗೋತಿದ್ಲು. ಆಕೆ ಕಿವಿ ಕೇಳ್ಸಂಗಿಲ್ಲ ಅನ್ನೋದು ಆಕಿಗೆ ಅರ್ಥ ಆಗಿದ್ದಿಲ್ಲ ಅಜ್ಜಿಗೆ. ಮನೆ ಹೆಣ್ಮಕ್ಳು ಗಲ್ ಗಲ್ ಗೆಜ್ಜೆ ಹಾಕಿಕೊಂಡು ಓಡಾಡಬೇಕು, ಅದು ಬಿಟ್ಟು ಸೌಂಡು ಬರದ ಗೆಜ್ಜೆ ಹಾಕಿಕೊಂಡು ಏನು ಚೆನ್ನಾಗಿರುತ್ತೆ ಎನ್ನುವುದು. ಈ ಟಿವಿನೂ ಸೌಂಡು ಕಮ್ಮಿ ಮಾಡಿಕೊಂಡು ಕೇಳ್ರಲ್ಲ, ಇವರಿಗೆಲ್ಲ ಏನು ಬಂದೈತಿ ದೊಡ್ಡ ರೋಗ, ಮನೆಯಲ್ಲಿ ಇರೋದು 5ನೇ ಕ್ಲಾಸ್ ಓದು ಮಕ್ಕಳು, ಆ ಸೊಸೆ ಮಾರಾಯ್ತಿ ಏನೋ ಭಾರಿ IPS ಓದಿಯೋಳ ಹಾಗೆ ಆಡ್ತಾಳೆ, ಸೌಂಡು ಜಾಸ್ತಿ ಕೊಡಮ್ಮಿ ಅಂದರೆ ಇದ್ರದ್ರೆ ಸೌಂಡ್ ಇಷ್ಟೇ ಸೌಂಡ್ ಇಕ್ಕಿರೋದು ಎಂದು ವಾದ ಬೇರೆ ಮಾಡ್ತಾಳೆ ಸಣುಕಿ ಎಂದು ಪಕ್ಕದ ಮನೆಯವರಿಗೆ ಕಂಪ್ಲೇಂಟ್ ನೀಡುವುದು.
ಅಲ್ಕಣಜ್ಜಿ, ನಿಂಗೆ ವಯಸ್ಸಾಯ್ತು, ಕಿವಿ ಕಣ್ಣು ಡ್ಯಾಮೇಜ್ ಆಗಿರ್ತಾವೆ. ಅದನ್ನ ನೋಡಿಕೊಳ್ಳೋದು ಬಿಟ್ಟು ಊರೋರಿಗೆಲ್ಲ ಬೈತೀಯಲ್ಲ ಎಂದ್ರೆ, ಅದೇನೋ ಬಿಡು, ಊರಿನವರಿಗೆ ನಾನು ಯಾವಾಗಲೂ ಒಳ್ಳೆಯದನ್ನೇ ಬಯಸುತ್ತೀನಿ. ಆದರೆ ಈ ಜನ ನನ್ನ ಮಾತನಾಡಿಸುವಾಗ ಕಿವಿ ಬಡ್ಡೆಗೇ ಬರ್ತಾವೆ ಬಡ್ಡಿತವು. ನನ್ನನ್ನು ಕಿವುಡಕ್ಕ ಅನ್ಕೊಂಡಾರೋ ಏನೋ, ನಿಶಬ್ದವಾಗಿ ನಡೆದುಕೊಂಡು ಹೋಗ್ತಾ ಇರ್ತಾರೆ. ನನ್ನ ಕಂಡ್ರೆ ಸಾಕು ಕಿವಿ ಬಡ್ಡೆಗೆ ಬಂದು ಏನಜ್ಜಿ ಉಂಡಾ, ಏನಜ್ಜಿ ಕೇಳಿಸ್ತಾ, ಏನಜ್ಜಿ ಎಲ್ಲಿಗೊಂಟೆ ಅಂತವೆ ಮುಂಡೇವು ಅನ್ನೋದು. ಈ ಅಜ್ಜಿಗೆ ತಾನು ಕಿವುಡಾಗಿರೋದು ತಿಳಿವಲ್ದೋ ಈ ಊರಿಗೆ ಈ ಜನಕ್ಕೆ ಏನೋ ಆಗಿದೆ ಎಂದು ಬೈದುಕೊಳ್ಳುತ್ತಾ, ಏನೇ ಆಗಲಿ ಕಿವಿ ಕೇಳಲ್ಲ ಅಂತ ಪಕ್ಕದಲ್ಲಿ ಯಾರಾದರೂ ಈ ಅಜ್ಜಿಗೆ ಬೈದುಕೊಂಡ್ರು, ಒಳ್ಳೇದಾಯ್ತು ಬಿಡು, ನಮ್ಮ ಕಾಲದಾಗ ಇಷ್ಟು ಸೆಕೆ ಇರಲಿಲ್ಲ, ನೀವೆಲ್ಲ ಏನೋ ಪಾಪ ಮಾಡಿರೋದೋ ಏನೋ, ನಂದೇನು ಹೋಗೋ ಕಾಲ. ಅಲ್ಕಣ್ರಲಾ, ಮಾತಾಡ್ತೀಯ, ಸ್ವಲ್ಪ ಸೌಂಡ್ ಇಟ್ಟು ಮಾತಾಡಬೇಕು ತಾನೇ, ಈ ಹೈಕಳಿಗೆ ಯಾರು ಬುದ್ಧಿ ಹೇಳ್ತಾರೆ ತತ್ತ ಎಲೆ ಅಡಿಕೆಯ. ಅಲ್ಲ ಕಣ್ರಲಾ, ವಾರದಿಂದ ರಾತ್ರಿಯೆಲ್ಲ ಆ ಹಾಳಾದ ಬೆಕ್ಕು ಸೌಂಡು ಮಾಡ್ತಾ ಇತ್ತು. 3-4 ದಿನದಿಂದ ಅದು ನಿಶಬ್ದವಾಗಿದೆ ಅಂತೀನಿ. ಅದು ಎಲ್ಲಿಗೋತೋ ಏನೋ. ಅಲ್ಲಿ ನೋಡ್ರೋ, ಆ ಪ್ಯಾಟೆ ಹುಚ್ಚ ಕಿವಿಗೆ ದಾರ ನೇತಾಕಿಕೊಂಡು ಓಡಾಡ್ತಾ ಇದ್ದಾನೆ. ಒಂದು ತಮಾಷೆ ಗೊತ್ತಾ? ಮೊನ್ನೆ ದಿನ ಲೋ ಪುಟ್ಕೋಸಿ ಪ್ಯಾಟೆ ಹುಡುಗನೇ ಎಂದು ಕೂಗಿದ್ರೆ ಏನಜ್ಜಿ ಹೊಗಳುದ್ಯಾ ಎಂದು ಕೇಳೋದು. ಕಿವುಡು ನನ್ನ ಮಗ, ಅವನು ಕಿವಿನೇ ಕೇಳಕ್ಕಿಲ್ಲ ಅಂತೀನಿ ಎಂದು ಬಡಬಡ ಮಾತನಾಡಿತು. ಅಜ್ಜಿ, ಆ ಪ್ಯಾಟೆ ಹುಡುಗನಿಗೂ ನಿಂಗೂ ಒಳ್ಳೆ ಜೋಡಿ ಆಗೈತಿ ಬಿಡು, ಫ್ರೆಂಡ್ಸ್ ಮಾಡ್ಕೊ ಎಂದಿದ್ದಕ್ಕೆ ಏನು ಕೇಳಿಸ್ಕೊಂಡಿತೋ ಏನೋ ಅಜ್ಜಿ ನಾಚಿಕೊಂಡು ಹೋಗೇಬಿಡ್ತು. ನಿಂದು ಅಜ್ಜನದು ಒಳ್ಳೆ ಜೋಡಿ ಎಂದುಕೊಂಡಿತೋ ಏನೋ ಗೊತ್ತಾಗಲಿಲ್ಲ. ಈ ಜಗತ್ತೇ ನಿಶಬ್ದ ಆಗೇತಲ್ಲ ಎಂದು ಬಡಬಡ್ತಾ ಇದ್ದಕ್ಕೆ ಯಾವುದೋ ಹೊಸ ವೈರಸ್ಸು ವಕ್ರಿಸಿರಬೇಕು, ಕೆಡಗಾಲ ಕೆಡಗಾಲ ಎಂದು ದಿನ ಕಳೆದರೂ ಗೊಣಗುತ್ತಲೇ ಇತ್ತು ಅಜ್ಜಿ.